ರೈಟ್. ಪ್ರಕೃತಿ ಭಾವ. ಪ್ರಕೃತಿ ಭಾವ. ಇಲ್ಲಿವರೆಗೆ ನಾವು ಕನ್ನಡ ಸಂಧಿಗಳನ್ನು ನೋಡಿದ್ವಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿಗಳಲ್ಲಿ ಎಷ್ಟು ಟೈಪ, ಸಂಸ್ಕೃತ ಸಂಧಿಯಲ್ಲಿ ಎಷ್ಟು ಟೈಪ, ಅವು ಯಾವ್ಯಾವು ಯಾವ ರೀತಿ ಬರ್ತಕ್ಕಂಥದ್ದು ಅನ್ನೋದನ್ನ ಇಲ್ಲಿವರೆಗೆ ನೋಡಿದ್ವಿ. ಇನ್ನ ಒಂದ್ ವೇಳೆ ಎರಡು ಶಬ್ದಗಳು ಸಂಧಿ ಕಾರ್ಯ ಆಗ್ಬೇಕಾದ್ರೆ ಯಾವುದೇ ಸಂಧಿ ಆಗ್ಲಿಲ್ಲ ಅಂದ್ರೆ ಏನಂತೀವಿ ಅವಕ್ಕೆ? ಅವಕ್ಕೆ ಏನಂತ ಕರಿತೀವಿ ಅಂದ್ರೆ ಪ್ರಕೃತಿ ಭಾವ ಅಂತ ಕರಿತೀವಿ. ಏನ್ ಕರಿತೀವಿ? ಪ್ರಕೃತಿ ಭಾವ. ಇಲ್ಲಿ ಏನಾಗ್ತಾವ, ಎರಡು ಶಬ್ದಗಳು ಸಂಧಿ ಆಗಂಗಿಲ್ಲ, ಆದ್ರೆ ಅದಾವ ಸಂಧಿ ಕಾರ್ಯ ನಡೀತಿರ್ತದ, ಆದ್ರೆ ಸಂಧಿ ಆಗಂಗಿಲ್ಲ, ಅದಕ್ಕೆ ಪ್ರಕೃತಿ ಭಾವ ಅಂತ ಕರಿತೀವಿ. ಪ್ರಕೃತಿ ಭಾವ ಅಂತ ಕರಿತೀವಿ. ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ, ಅದನ್ನು ಪ್ರಕೃತಿ ಕಾರ್ಯ ಆಗ್ತೀವಿ. ಸ್ವರಕ್ಕೆ ಸ್ವರ ಬಂದ್ಬಿಡ್ತು, ಸ್ವರಕ್ಕೆ ಸ್ವರ ಬಂದಾಳಾಗ ಅಲ್ಲಿ ಸಂಧಿ ಕಾರ್ಯ ನಡೆಯಂಗಿಲ್ಲ. ಅವು ಶಬ್ದಗಳು ಹೆಂಗಿರ್ತಾವ ಹಂಗೆ ಇರ್ತಾವ. ಏ ಸ್ವಲ್ಪ ಸ್ವಲ್ಪ ಏನು ಸರ್ ಸೊ ಬಿಡು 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 ಬಿಡು. ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಧಿ ಕಾರ್ಯ ನಡೆಯುವುದಿಲ್ಲ, ಅದಕ್ಕೆ ಯಾವ ಏನಂತ ಕರಿತೀವಿ? ಪ್ರಕೃತಿ ಭಾವ ಅಂತ ಕರಿತೀವಿ. ಏನ್ ಕರಿತೀವಿ? ಪ್ರಕೃತಿ ಭಾವ. ಇಲ್ಲಿ ಉದಾಹರಣೆ ನೋಡಿ, ಓಹೋ ಪ್ಲಸ್ ಆಟ ಗೆದ್ದೆವು. ಅಲ್ಲಿ ಓಹೋ ಆಟ ಗೆದ್ದೆವು ನೋಡಿ, ಹಂಗೆ ಹೋಗ್ತದೆ. ಓಹೋ ಆಟ ಗೆದ್ದೆವು ಬಿಡಿಸಿನೇ ಬಂದ್ಬಿಡ್ತಕ್ಕಂಥದ್ದು. ಇನ್ನೊಂದು ಅಣ್ಣ ಇಲ್ಲಿ ನೋಡು. ಏನು? ಅಣ್ಣ ಇಲ್ಲಿ ನೋಡು. ಅಲ್ಲೇನಂತ ಯಾವುದೇ ರೀತಿಯ ಕಲಿಯಂಗಿಲ್ಲ, ಅಲ್ಲಿ ಸ್ವರ ಪರವಾಗಿರ್ತದ ಖರೆ, ಆದ್ರೂ ಯಾವುದೇ ರೀತಿಯ ಸಂಧಿ ಕಾರ್ಯ ಆಗಂಗಿಲ್ಲ. ಅಣ್ಣ ಇಲ್ಲಿ ನೋಡು. ಆ ಅಂಗಡಿ, ಆ ಅಂಗಡಿ ಹಂಗೆ ಹೊಡ್ತ. ರಘು ಎಲ್ಲಿದ್ದೀಯಾ, ಯಾವುದೇ ಸಂಧಿ ಕಾರ್ಯ ಆಗಂಗಿಲ್ಲ. ರಘು ಎಲ್ಲಿದೆಯಾ ಆಸ್ it is ಉಳಿತದ. ನೆಕ್ಸ್ಟ್ ಆ ಮನೆ, ಇಲ್ಲಿ ಯಾವುದೇ ರೀತಿಯ ಸಂಧಿ ಕಾರ್ಯ ಆಗಂಗಿಲ್ಲ. ಹಿಂಗಾಗಿ ಆ ಮನೆ ಹೆಂಗದ ಹಂಗೆ ಉಳಿತದ. ಒಂದ್ ವೇಳೆ ಪ್ರಶ್ನೆ ಕೇಳಿದ್ರು ಯಾವುದೇ ರೀತಿಯ ಸ್ವರವು ಪರವಾದಾಗೆ, ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದರೆ ನೋಡ್ರಿ ಹಂಗದ, ಇಲ್ಲಿ ಆದ ಇಲ್ಲಿ ಅದ. ಆಕ್ಚುಲಿ ನೋಡ್ರಿ, ಅ ಆ ಪರವಾದ್ರ ಆ ಸ್ವರ ವೃದ್ಧಿ ಆಗಿರ್ತದೆ ಇತ್ತು ಅಂತಂದ್ರೆ ನಾವು ಅದನ್ನ ಏನ್ ಕರಿತೀವಿ? ಸಂಧಿ ಕಾರ್ಯ ಆಗಿದೆ ಅಂತ ನೋಡ್ತೀವಿ. ಸಂಸ್ಕೃತದಲ್ಲಿ ಸವರ್ಣ ದೀರ್ಘ ಸಂಧಿ ದೀರ್ಘ ಉಳಿತು ಅಂತಂದ್ರೆ ಕನ್ನಡದಲ್ಲಿ ಏನಂತೀವಿ? ಲೋಪ ಸಂಧಿ ಅಂತ ಕರಿತಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ರೀತಿಯ ಸ್ವರಕ್ಕೆ ಸ್ವರ ಪರವಾಗ್ಯದ, ಯಾವುದು ದೀರ್ಘ ಉಳ್ದಿಲ್ಲ, ಹೆಂಗವ ಹಂಗೆ ಉಳ್ದವ. ಇಲ್ಲಿ ಆದ ಆ ಉಳ್ದದ, ಅ ಅದ ಅದ ಉಳ್ದದ. ಇಲ್ಲಿ ಅ ಇದು ಹೂ ಅದ, ರಘು ಹೂ ಅದ, ಎ ಅದ, ಯಾವುದೇ ರೀತಿಯ ಸಂಧಿ ಕಾರ್ಯ ಇಲ್ಲ, ಅವ ಹೆಂಗವ ಹಂಗ. ಸ್ವರಕ್ಕೆ ಸ್ವರ ಪರವಾದ್ರೂ ಸಹಿತ ಯಾವುದೇ ರೀತಿಯ ಸಂಧಿ ಕಾರ್ಯ ಆಗ್ಲಿಲ್ಲ ಅಂದ್ರ ಅದಕ್ಕೆ ಏನಂತ ಕರಿತೀವಿ? ಪ್ರಕೃತಿ ಭಾವ ಅಂತ ಕರಿತೀವಿ. ಏನ್ ಕರಿತೀವಿ? ಪ್ರಕೃತಿ ಭಾವ. ಇಲ್ಲಿಗೆ ಎಷ್ಟು ಸಂಧಿಗಳು ಅಷ್ಟು ಸಂಧಿಗಳು ಕಂಪ್ಲೀಟ್ ಆದವು. ಯಾರ್ಯಾರಿಗೆ ಸಂಧಿ ಇನ್ನೂ ತಿಳಿದಿಲ್ಲ ಅಂತಂದ್ರೆ ಇದೆಲ್ಲ ಬೇಸಿಕ್, ಇದ್ರ ಮೇಲೆ ಇನ್ನೂ ಭಾಳ ಡಿಟೇಲ್ ಅದ. ಒಂದೊಂದು ಸಂಧಿ ಮೇಲೂ ವಾಕ್ಯ ರಚನೆ ಹೆಂಗಾಗ್ಯಾವ ಅಂತೆಲ್ಲ ಇರ್ತಾವ. ಸೊ ಸದ್ಯಕ್ಕೆ ಮೊರಾರ್ಜಿ ಪರೀಕ್ಷೆ ಸಲುವಾಗಿ ಅಥವಾ ನಿಮ್ಮ 5ನೇ ತರಗತಿಗೆ ಎಷ್ಟು ಬೇಕು ಅಷ್ಟೇ ಸಂಧಿ ಕಾರ್ಯಗಳನ್ನ ನಾನು ಹೇಳಿರ್ತಕ್ಕಂಥ. ಇನ್ನೂ ಸಂಧಿ ಬೇಕಾಗಿತ್ತಂದ್ರೆ ಮುಂದೆ ನೀವು 6ನೇ, 7ನೇ, 8ನೇ ಹೋದಾಳ ನಿಮ್ಮ ಕೈಲಿಗೆ ಬರ್ತದೆ. ಇನ್ನು ಅದಾಗನ ಏನ್ ಬರ್ತಾವ ಅಂತಂದ್ರೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆಗಳು. ನಾವು ಪತ್ರ ಬರಿಬೇಕಾಗಿರ್ತದೆ. ಸೊ ತಂದೆ ಬರಿಬೇಕಾಗಿರ್ತದೆ. ನೀವು ಏನ್ ಪತ್ರ ಬರೆಯೋ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಇಲ್ಲೇ ಇರ್ತೀವಿ. ಯಾವ ಊರಿಗೆ ಹಾಸ್ಟೆಲ್ದಲ್ಲಿ ಇದ್ದವ್ರಿಗೆ ಏನಾಗ್ತದ, ಲೆಟರ್ ಬರೀತೈತಿ. ಈಗ ಯಾರೋ ಲೆಟರ್ ಬರೀಲಾಗಿರ, ಯಾಕ? ಮೊಬೈಲ್ ಬಂದುದ್ರಿಂದ. ಎದ್ರ ಬರೀಂದ್ರ ಮೊಬೈಲ್ ಬರೋದ್ರಿಂದ ಡೈರೆಕ್ಟ್ ಫೋನ್ ಹಚ್ಚಿ ಮಾತಾಡ್ತೀವಿ. ಆದ್ರೂ ನಮ್ಮ ಪರೀಕ್ಷೆ ಒಳಗ ಪತ್ರ ಬರೆಯುವುದು ಹೆಂಗ ಅಂತ ಕೊಟ್ಟಿರ್ತಕ್ಕಂಥ. ಯಾಕಂತಂದ್ರೆ ಇಮೇಲ್ ಅಂತ ಬಂದಿದೆ ಈಗ, ಹೌದಾ? ಮೊಬೈಲ್ದಾಗೆ ಇಮೇಲ್ ಅಂತ ಇದೆ. ಆ ಇಮೇಲ್ ಮಾಡ್ಬೇಕಾದ್ರೆ ಇವೆಲ್ಲ ಬೆಳವಣಿಗೆ ಆಗ್ತಾವ, ಹೌದಾ? ನೀವು ನಾಳೆ ದೊಡ್ಡ ಕಂಪ್ನಿದಾದ್ರೆ ಅಂದ್ರೆ ಯಾವ್ದೋ ಕಂಪ್ನಿ ಸರ್ಕಾರದ ಸುತ್ತೋಲೆ ಕಳಿಸ್ಬೇಕಾಗಿತ್ತು ಅಥವಾ ನಿಮ್ಮ ವೈಯಕ್ತಿಕ ಕಂಪನಿಯಿಂದ ಬೇರೆ ಎಂಪ್ಲಾಯ್ ಕಳಿಸ್ಬೇಕಾಗಿತ್ತು ಅಂದ್ರೆ ಇವೆಲ್ಲ ಬಳಸಬೇಕಾಗಿರ್ತಕ್ಕಂಥದ್ದು. ಸೊ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಏನೇನದಾವ ನೋಡ್ರಿ. ತಂದೆಗೆ ಏನಂತ ಬಳಸ್ತೀವಿ? ತೀರ್ಥರೂಪ. ತಂದೆಗೆ ಏನಂತ ಬಳಸ್ತೀವಿ? ತೀರ್ಥರೂಪ. ತಾಯಿಗೆ ಮಾತೃಶ್ರೀ ಅಥವಾ ಮಾತೋಶ್ರೀ. ಏನ್ ಬಳಸ್ತೀವಿ? ಎರಡು ಬಳಸ್ತೀವಿ, ಮಾತೃಶ್ರೀ ಅಥವಾ ಮಾತೋಶ್ರೀ ಅಂತ ಬಳಸ್ತೀವಿ. ಗುರುಗಳಿಗೆ ಏನ್ ಮಾಡ್ತೀವಿ? ಪೂಜ್ಯ ಅಂತ ಬಳಸ್ತೀವಿ. ಗುರುಗಳಿಗೆ ಏನ್ ಬಳಸ್ತೀವಿ? ಆಮೇಲೆ ಚಿಕ್ಕಪ್ಪ ದೊಡ್ಡಪ್ಪ, ದೊಡ್ಡಪ್ಪನಿಗೆ, ಚಿಕ್ಕ ಮತ್ತು ದೊಡ್ಡ ಎರಡು ಬರ್ತಿದ್ದೀನಿ ಅಲ್ಲಿ. ಚಿಕ್ಕಪ್ಪನಿಗೆ ಅಥವಾ ದೊಡ್ಡಪ್ಪನಿಗೆ ಏನಾಗುತ್ತೆ, ಏನಂತ ಹೇಳ್ತೀವಿ? ತೀರ್ಥ ರೂಪ ಸಮಾನ. ತಂದೆಗೆ ತೀರ್ಥ ರೂಪ, ಅವ್ರಿಗೆ ಸಮಾನರಾದವ್ರು ಯಾರು ಅಂದ್ರೆ ಚಿಕ್ಕಪ್ಪ ದೊಡ್ಡಪ್ಪ. ಅದಕ್ಕೆ ಅವ್ರಿಗೆ ತೀರ್ಥ ರೂಪ ಸಮಾನ ಅಂತ ಕರಿತೀವಿ. ಇನ್ನು ಚಿಕ್ಕಪ್ಪ ಚಿಕ್ಕಮ್ಮ ಅಥವಾ ದೊಡ್ಡಮ್ಮ ಏನಂತೀವಿ? ಮಾತೃಶ್ರೀ ಅಥವಾ ಮಾತೋಶ್ರೀ ಸಮಾನರು ಅಂತ ಕರಿತೀವಿ. ತಾಯಿಗೆ ಏನಂತೀವಿ? ಮಾತೃಶ್ರೀ ಅಥವಾ ಮಾತೋಶ್ರೀ ಅಂತ ಬರಿತೀವಿ. ಆ ಚಿಕ್ಕಮ್ಮ ಮತ್ತು ದೊಡ್ಡಮ್ಮಗೆ ನಾವೆಲ್ಲ ಏನಂತೀವಿ? ಸಣ್ಣವ ದೊಡ್ಡವ ಅಂತ ಕರಿತೀವಿ, ದೊಡ್ಡಪ್ಪ ದೊಡ್ಡವ ಅಂತ ಕರಿತೀವಿ. ದೊಡ್ಡಪ್ಪ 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 ಚಿಕ್ಕಪ್ಪರಿಗೆ ಏನಂತ ಕರಿತೀವಿ ನಾವು? ಕಾಕ ಅಂತ ಕರಿತೀವಿ ಚಿಕ್ಕಪ್ಪ, ಹೌದಾ? ಈ ಕಡೆ ಭಾಗದಾಗೆಲ್ಲ ಏನ್ ಕರಿತೀವಿ? ಕಾಕ. ಅವರಿಗೆ ತೀರ್ಥ ರೂಪ ಸಮಾನ ಅನ್ಬೇಕು. ತಂದೆಗೆ ಏನನ್ಬೇಕು? ತೀರ್ಥ ರೂಪ. ಅದೇ ನಿಮ್ಮ ಕಾಕ ಮತ್ತು ದೊಡ್ಡಪ್ಪಗೆ ಏನನ್ಬೇಕು ಅಂದ್ರೆ ತೀರ್ಥ ರೂಪ ಸಮಾನ. ನಿಮ್ಮ ತಾಯಿಗೆ ಏನನ್ಬೇಕು? ಮಾತೃಶ್ರೀ ಅಥವಾ ಮಾತೋಶ್ರೀ. ಅದೇ ನಿಮ್ಮ ಕಾಕಿ ಮತ್ತು ದೊಡ್ಡವ್ಗೆ ಏನಂತ ಕರಿತೀವಿ ಅಂತಂದ್ರೆ ಮಾತೃಶ್ರೀ ಸಮಾನ ಅಥವಾ ಮಾತೋಶ್ರೀ ಸಮಾನ ಅಂತ ಕರಿತೀವಿ. ಇನ್ನು ಗುರುಗಳಿಗೆ ಪೂಜ್ಯ ಗುರುಗಳೇ ಅಂತ ಕರ್ತಕ್ಕಂಥದ್ದು. ಇನ್ನು ನಿಮ್ಗಿಂತ ಕಿರಿಯರಿದ್ರು ಅಂದ್ರೆ, ನಿಮ್ಗಿಂತ ಸಣ್ಣವ್ರು ಇದ್ರು ಅಂದ್ರೆ ಅವ್ರಿಗೆ ಏನ್ ಕರಿತೀರಿ? ಚಿರಂಜೀವಿ ಅಂತ ಕರೀತಾರೆ. ಯಾವ್ದಾದ್ರು ಲಗ್ನ ಪತ್ರದಲ್ಲಿ ಬರ್ಸ್ಬೇಕಾದ್ರೆ ಮಾಡಿಸಿರ್ತಾರೆ, ಚಿರಂಜೀವಿ ಕುಂಕುಮ ಸೌಭಾಗ್ಯ ಅಂತ ಬರೀತಾರೆ. ಅದು ಚಿರಂಜೀವಿ ಅಂತ ಬರೀತಾರೆ, ಬರೀ ಚಿರಂಜೀವಿ ಅಥವಾ ಕುಮಾರಿ ಕುಂಕುಮ ಸೌಭಾಗ್ಯ ಏನೋ ಬರ್ದಿರ್ತಾರೆ. ಚಿ ಅಂತ ಬರೀತಾರೆ. ಚಿ ಅಂತ ಬರೆದು ಹುಡುಗನ ಹೆಸರು ಬರೀತಾರೆ, ಹೌದಾ? ಚಿರಂಜೀವಿ ಅಂತ ಕರಿತೀವಿ. ಇನ್ನ ಮಾವನಿಗೆ ಬಳಸ್ಬೇಕಾದ್ರೆ ಸೇಮ್ ತೀರ್ಥ ರೂಪನೇ ಅಂತ ಕರಿತೀವಿ. ಏನ್ ಕರಿತೀವಿ? ತೀರ್ಥ ರೂಪ. ಇಲ್ಲಿ ತೀರ್ಥ ರೂಪ ಎಷ್ಟು ಮಂದಿ ಕರಿತೀವಿ ಅಂದ್ರೆ ಇಬ್ರಿಗೆ, ಒಂದು ತಂದೆ ಮತ್ತು ಮಾವನಿಗೆ. ಯಾರ್ಯಾರು ಕರಿತೀವಿ? ತಂದೆ ಮತ್ತು ಇನ್ನು ತೀರ್ಥ ರೂಪ ಸಮಾನ ಅಂತ ಯಾರಿಗೆ? ಚಿಕ್ಕಪ್ಪ, ದೊಡ್ಡಪ್ಪ. ಹೌದಾ? ತಾಯಿಗೆ ಮಾತೃಶ್ರೀ ಅಥವಾ ಮಾತೋಶ್ರೀ ಅಂತ ಕರಿತೀವಿ. ಅದೇ ಸೇಮ ಸಮಾನರು ಅಂತ ಈಕ್ವಲ್ ಸ್ಥಾನ ಯಾರಿಗೆ ಕೊಟ್ಟಿವಿ ಅಂತಂದ್ರೆ ನಮ್ಮ ಚಿಕ್ಕಮ್ಮಗ ಮತ್ತು ದೊಡ್ಡಮ್ಮ. ಹೌದಾ? ಅವರಿಗೆ ಮಾತೃಶ್ರೀ ಅಥವಾ ಮಾತೋಶ್ರೀ ಸಮಾನ ಅಂತ ಕರಿತೀವಿ. ಇನ್ನ ನಮ್ ಗೆಳೆಯರು, ಗೆಳತಿಯರು ಅವರಿಗೆಲ್ಲ ಏನ್ ಕರಿತೀವಿ ಅಂದ್ರೆ ಮೂರ್ನಾಲ್ಕು ನಮ್ಮನ ಹೆಸರುಗಳದಾವ, ನೀವು ಯಾವ್ದಾದ್ರು ಬಳಸ್ಬೋದು. ಬಹಳ ಆತ್ಮೀಯರಿದ್ರು ಅಂದ್ರ ಆತ್ಮೀಯ, ನಲ್ಮೆಯ ಮತ್ತು ಪ್ರೀತಿ. ನೋಡ್ರಿ, ಮೂರು ಅಕ್ಷರ ಶಬ್ದಗಳನ್ನ ಬಳಸ್ತೀವಿ. ಯಾರ್ಯಾರಿಗೆ ಎಲ್ಲಿ ಬಳಸ್ಬೇಕು ಅನ್ನೋದು ನೋಡಿ ಬಳಸ್ಬೇಕಾಗಿರ್ತಕ್ಕಂಥ. ಆತ್ಮೀಯ ಗೆಳೆಯ ಅನ್ನೋದು ಬಹಳ ಸಲ ಯೂಸ್ ಆಗುತ್ತೆ, ಪ್ರೀತಿಯ ಗೆಳೆಯ ಅನ್ನೋದು ಬಹಳ ಯೂಸ್ ಆಗುತ್ತೆ, ನಲ್ಮೆಯ ಅನ್ನೋದನ್ನ ಬಳಸ್ತಕ್ಕಂಥದ್ದು. ಇವು ಅಷ್ಟು ಏನದ ಕೇಳ್ತಾರ ಪ್ರಶ್ನೆ. ಪತ್ರ ಬರೆಯುವಾಗ ತಂದೆಗೆ ಯಾವ ಯಾವ ಒಂದು ಸಂಬೋಧನೆಯನ್ನ ಮಾಡ್ತೀರಿ ಅಂತೇಳಿ ತೀರ್ಥರೂಪ. ತಾಯಿಗೆ ಯಾವ ಸಂಬೋಧನೆ ಮಾಡ್ತೀವಿ? ಮಾತೃಶ್ರೀ, ಮಾತೋಶ್ರೀ. ಗುರುಗಳಿಗೆ ಯಾವ ಸಂಬೋಧನೆ ಮಾಡ್ತೀರಿ? ಗಣೇಶ. ಬೋರ್ಡ್ ಇಲ್ಲ ಅದು. ಚಿಕ್ಕಪ್ಪ ಅಥವಾ ದೊಡ್ಡಪ್ಪನಿಗೆ ಯಾವ್ದು ಮಾಡ್ತೀವಿ? ತೀರ್ಥರೂಪ ಸಮಾನ. ಚಿಕ್ಕಮ್ಮ ಅಥವಾ ದೊಡ್ಡಮ್ಮನಿಗೆ ಮಾತೃಶ್ರೀ ಸಮಾನ. ನಾ ಎರಡು ಬಾರ್ ಬರ್ದೀನಿ, ಮಾತೃಶ್ರೀ ಸಮಾನ, ಮಾತೋಶ್ರೀ ಸಮಾನ ಅಂತಕ್ಕಂಥದ್ದು. ಇನ್ನ ಕಿರಿಯರಿಗೆ, ಮಾವನಿಗೆ, ಗೆಳೆಯ ಗೆಳತಿಗೆ. ರೈಟ್. ಈಗ ಅದಷ್ಟು ಪತ್ರ ಬರೆಯುವಾಗ ಬಳಸುವ ಶಬ್ದಗಳಾದ್ರೆ, ಇನ್ನು ಕೆಲವೊಂದು ಟೈಮ್ನಾಗ ಒಂದೇ ಪದ ಹೇಳ್ರಿ ಅಂತ ಕೇಳ್ತಾರೆ, ವಿವರಣೆ ಕೊಡ್ತಾರ, ಅದ್ರದ್ದು ಒಂದೇ ಪದ ಹೇಳ್ರಿ ಅಂತ ಕೇಳ್ತಾರೆ. ದೇವರನ್ನು ನಂಬುವವರು, ದೇವರನ್ನ ನಂಬ್ತಿರ್ತೀವಿ ಅಂದ್ರೆ, ನಾನು ನಂಬ್ತೀನಿ ಅಂತಂದ್ರೆ ನಾವು ಏನಂತ ಕರಿತೀವಿ? ಆಸ್ತಿಕ ಅಂತ ಕರಿತೀವಿ. ದೇವರನ್ನ ಬಹಳಷ್ಟು ಗಾಢವಾಗಿ ನಂಬ್ತಾರೆ, ಅವ್ರಿಗೇನ್ ಕರೀತಾರ? ಆಸ್ತಿಕ ಅಂತ ಕರೀತಾರೆ. ದೇವರನ್ನ ನಂಬೋರಿಗೆ ಏನಂತ ಕರೀತಾರ? ಆಸ್ತಿಕ. ಒಂದ್ ವೇಳೆ ಸರ್ ನಾವು ದೇವರಿಗೆ ನಂಬಲ್ಲ ಸರ್ ಕೆಲವೊಬ್ರು, ಅವ್ರಿಗೆ ಏನಂತಾರೆ ಅಂತಂದ್ರೆ ದೇವರನ್ನು ನಂಬದವನು. ನೋಡ್ರಿ, ಇಲ್ಲಿ ಇಲ್ಲಿ ಏನು ಪರಕಿಲ್ಲ, ಇಲ್ಲಿ ವ ಅದ, ಇಲ್ಲಿ ಭೂ ಅದ, ಇಲ್ಲಿ ಬ ದ ಭೂ ವ ಇಷ್ಟೇ. ನಿಮ್ ಕನ್ಫ್ಯೂಷನ್ ಆಗ್ತದ. ಅದಕ್ಕೆ ದೇವರನ್ನು ಅಕ್ಷರ ಕರೆಕ್ಟಾಗಿ ಓದ್ರಿ. ದೇವರನ್ನು ನಂಬುವವನು ಅವನಿಗೆ ಆಸ್ತಿಕ ಅಂದ್ರೆ, ದೇವರನ್ನು ನಂಬದವನು ಅವನಿಗೆ ನಾಸ್ತಿಕ. ಇಲ್ಲಿ ಏನದ? ಅಲ್ಲಿ ಆ ಅದ, ಇಲ್ಲಿ ನಾ ಅದ ಅಷ್ಟೇ. ಅಲ್ಲಿ ಆ ಅದ, ಅಲ್ಲಿ ನಾ ಅದ. ದೇವರನ್ನ ನಂಬೋರಿಗೆ ಆ ಆಸ್ತಿಕ, ದೇವರನ್ನ ಸಾರಿ ದೇವರನ್ನ ಅದಾನ ಅನ್ನೋನಿಗೆ ಆಸ್ತಿಕ, ದೇವರನ್ನ ನಾ ಇಲ್ಲ ಅನ್ನೋನಿಗೆ ನಾಸ್ತಿಕ. ಹೌದಾ? ದೇವರ ಅದಾನ ಅನ್ನೋನಿಗೆ ಆ ಆಸ್ತಿಕ, ದೇವರನ್ನ ನಾ ಇಲ್ಲ ಅನ್ನೋನಿಗೆ ನಾಸ್ತಿಕ. ಇನ್ನ ದೇಶಕ್ಕೆ ಹಿತ, ದೇಶವನ್ನ ಬಹಳ ಪ್ರೀತಿ ಮಾಡುವ, ದೇಶದ ಒಳಿತನ ಬಯಸುವವನಿಗೆ ಏನಂತಾರ? ದೇಶಭಕ್ತ ಅಂತ ಕರೀತಾರೆ. ಏನ್ ಕರೀತಾರ? ದೇಶಭಕ್ತ. ಇನ್ನ ದೇಶಕ್ಕೆ ಒಟ್ಟ ಹಿತ ಬಯಸಲ್ಲ, ದೇಶವನ್ನ ಕೆಡಕು ಬಯಸುವವನಿಗೆ ಏನಂತ ಕರೀತಾರ? ದೇಶದ್ರೋಹಿ. ಏನಂತ ಕರೀತಾರ? ದೇಶದ್ರೋಹಿ ಅಂತ ಕರೀತಾರೆ.
ಏನ್ ಕರೀತಾರೆ? ದೇಶದ್ರೋಹಿ ಅಂತ ಕರೀತಾರೆ. ದೇಶಕ್ಕೆ ಹಿತ ಬಯಸುವನು ದೇಶಭಕ್ತ, ದೇಶಕ್ಕೆ ಒಟ್ಟ ಹಿತ ಬಯಸಿದವನು, ಅಹಿತ ಬಯಸುವನು ದೇಶದ್ರೋಹಿ ಅಂತ ಕರೀತಾರೆ. ನೆಕ್ಸ್ಟ್ ಕವಿತೆ ಬರೆಯುವವನು. ಕವಿತೆ ಬರೆಯುವವನಿಗೆ ಏನಂತ ಕರಿತೀವಿ ಅಂದ್ರ ಕವಿ. ಕತೆ ರಚಿಸುವವನನ್ನ ಕತೆಗಾರ. ಕತೆ ರಚಿಸುವವಳು ನೋಡ್ರಿ, ಹೆಣ್ಣು ಮಗಳು ಮತ್ತು ಪುರುಷ ಅಂತ. ಕತೆ ಬರೆಯುವವ ಇದ್ದಂದ್ರೆ ಅವನು ಕತೆಗಾರ, ಬರೆಯುವವಳು ಳ ಬಂದಿತ್ತು ಅಂದ್ರೆ ಕತೆಗಾರ್ತಿ. ನೆಕ್ಸ್ಟ್ ಕವಿತೆ ಬರೆಯುವವಳು ಕವಿಯತ್ರಿ, ಕವಿಯತ್ರಿ. ನೆಕ್ಸ್ಟ್ ಚರ್ಮದ ಸಾರಿ ಮಡಿಕೆ ಮಾಡುವವನಿಗೆ ಏನಂತ ಕರಿತೀವಿ? ಗಡಿಗೆ ಮಡಿಕೆ ಏನ್ ಮಾಡ್ತಿರ್ತದ ಅವ್ರಿಗೆ ಏನಂತ ಕರಿತೀವಿ? ಕುಂಬಾರ. ಇನ್ನ ಚರ್ಮದ ಕೆಲಸ ಮಾಡುವವರಿಗೆ, ಚರ್ಮದಿಂದ ಬ್ಯಾಗು, ಚರ್ಮದಿಂದ ಚಪ್ಪಲಿ, ಚರ್ಮದ ವಸ್ತುಗಳನ್ನ ರೆಡಿ ಮಾಡೋರಿಗೆ ಏನಂತಾರೆ? ಚಮ್ಮಾರ ಅಂತ ಕರಿತೀವಿ. ಏನ್ ಕರಿತೀವಿ? ಚಮ್ಮಾರ. ಇನ್ನ ಹೊಲದಲ್ಲಿ ಕೆಲಸ ಮಾಡುವವನು ರೈತ. ಇನ್ನ ಕಟ್ಟಿಗೆ ಕೆಲಸ ಮಾಡುವವನು ಬಡಿಗ. ಕಟ್ಟಿಗೆಯಿಂದ ಏನೇನೇ ತಯಾರಿಸೋದನ್ನ ಮಾಡ್ತದ ಅವ್ರಿಗೆ ಬಡಿಗೆ ಅಂತ ಕರೀತಾರೆ. ಬೆಳ್ಳಿ ಬಂಗಾರ ವಸ್ತುಗಳನ್ನ ಅಥವಾ ಸಾಮಾನುಗಳನ್ನ ಮಾಡೋರಿಗೆ ಏನಂತ ಕರೀತಾರೆ? ಪತ್ತಾರ ಅಂತ ಕರಿತೀವಿ ಮತ್ತು ಅಗಸಲೆ ಅಂತ ಕರಿತೀವಿ, ಅಕ್ಕಸಾಲಿಗ ಅಂತ ಕರಿತೀವಿ. ಏನ್ ಕರಿತೀವಿ? ಅಕ್ಕಸಾಲಿಗ. ಅಥವಾ ನಮ್ ಕಡೆ ಎಲ್ಲ ಅಗಸಾಲ್ಯರು ಅಗಸಾಲ್ಯರು ಅಂತ ಕರಿತೀವಿ, ಪತ್ತಾರ ಅಂತ ಕರಿತೀವಿ. ನೆಕ್ಸ್ಟ್ ದೋಣಿ ನಡೆಸುವವನಿಗೆ, ಇನ್ನೇನ್ ಬೋಟ್ ನಡೆಸ್ತಿರ್ತಾರಲ್ಲ ದೋಣಿ, ಅವ್ರಿಗೆ ಏನಂತ ಕರಿತಾರೆ? ಅಂಬಿಗ. ಆನೆ ನಡೆಸುವವನು, ಮ್ಯಾಲ ಕೂತ್ ಹೋಗೋರು ಬೇರೆ, ಅವ್ರು ನಡ್ಸಕ್ ಬರಲ್ಲ, ಅದನ್ನ ತೆಳ ನಿಂತು ನಡೆಸ್ತಿರ್ತಾರಲ್ಲ ಅವನಿಗೆ ಮಾವುತ ಅಂತ ಕರೀತಾರೆ. ಏನ್ ಕರೀತಾರ? ಮಾವುತ ಅಂತ ಕರೀತಾರೆ. ಬರ್ಕೊಂಡ್ರಿ ಅಲ್ಲ? ಬರ್ಕೊರಿ. ಬರ್ಕೋತಿದ್ರಂದ್ರೆ ರೈಟ್. ಇಲ್ಲಿ ಒಂದೇ ಪದ ಹೇಳೋದು, ಇಷ್ಟಕ್ಕೆಲ್ಲಕ್ಕೂ ಒಂದೇ ಪದ ಹೇಳೋದನ್ನ ನಾವು ನೋಡ್ತೀವಿ. ಇಲ್ಲಿ ಒಂದೇದು ದೇವರನ್ನು ನಂಬುವವನಿಗೆ ಏನಂತ ಕರಿತೀವಿ? ನಂಬುವವನಿಗೆ ಆಸ್ತಿಕ, ನಂಬದವನಿಗೆ ನಾಸ್ತಿಕ. ದೇಶವನ್ನ ಹಿತ ಬಯಸುವವನಿಗೆ ದೇಶಭಕ್ತ. ನೆಕ್ಸ್ಟ್ ದೇಶಕ್ಕೆ ಅಹಿತ ಕೆಡಕನ್ನ ಬಯಸುವವನಿಗೆ ಕವಿತೆ ಬರೆಯುವವನು, ಕತೆ ಬರೆಯುವವನು, ಕತೆ ಬರೆಯುವವಳು, ಕವಿತೆ ಬರೆಯುವವಳು ಕವಿಯತ್ರಿ. ಮಡಿಕೆ ಮಾಡುವವನು, ಚರ್ಮದ ವಸ್ತುವನ್ನು ಮಾಡುವವನು, ಹೊಲದಲ್ಲಿ ಕೆಲಸ ಮಾಡುವವನು, ಕಟ್ಟಿಗೆ ಕೆಲಸ ಮಾಡುವವನು, ಬೆಳ್ಳಿ ಬಂಗಾರ ವಸ್ತುಗಳು ಅಥವಾ ಸಾಮಾನುಗಳನ್ನು ಮಾಡುವ ಪತ್ತಾರ ಅಥವಾ ಅಕ್ಕಸಾಲಿಗ ಅಂತ ಕರಿತೀವಿ. ದೋಣಿ ನಡೆಸುವವ, ಆನೆ ನಡೆಸುವವ ಮಾವುತ. ಇನ್ನ ಒಂದೇ ಸಮನೆ ಮಳೆ ಸುರಿಯುವ ಕಾಲ, ಕಂಟಿನ್ಯೂ ಆಗಿ ಎಲ್ಲಿ ನಿಂದ್ರಲಾರೆ ಜಾಸ್ತಿ ಬರುವುದಕ್ಕಿಂತ ಅತಿ ಹೆಚ್ಚು, ಅತಿ ಹೆಚ್ಚಿಗಿಂತ ಅತಿ ಹೆಚ್ಚು ಬಂದಿತ್ತು ಅಂದ್ರೆ ಅದಕ್ಕೆ ಏನ್ ಕರಿತೀವಿ? ಅತಿವೃಷ್ಟಿ. ಏನಂತೀವಿ? ಜಾಸ್ತಿ ಮಳೆ ಬರಬೇಕು, ಅದು ಹೆಂಗಂದ್ರೆ ಕಂಟಿನ್ಯೂಸ್ ಆಗಿ ಬಂತು ಅಂದ್ರೆ ಅದಕ್ಕೆ ಅತಿವೃಷ್ಟಿ ಅಂತ ಕರಿತೀವಿ. ಇನ್ನು ಮಳೆ ಬರಲಿಲ್ಲ ಒಟ್ಟ ಅಂತಂದ್ರೆ ಅನಾವೃಷ್ಟಿ. ಅತಿಯಾಗಿ, ಅತಿಗಿಂತ ಅತಿ, ಒಟ್ಟ ಬಿಡ್ಲಾರ್ದೆ ಕಂಟಿನ್ಯೂ ಆಗಿ ಮಳೆ ಬಂತು ಅಂದ್ರೆ ಅತಿವೃಷ್ಟಿ. 4 ದಿನ 8 ದಿನ ಅಂತಲ್ಲ, ಆ ದಿವಸ ಪೂರಾ ಮಳೆಗಾಲ ಪೂರಾ ಮಳೆ ಬಂತು ಅಂತಂದ್ರೆ, ಎಲ್ಲಿ ಬಿಡದೆ ಬಂತು ಅಂದ್ರೆ ಅತಿವೃಷ್ಟಿ, ಜಾಸ್ತಿ ಮಳೆ ಬರ್ತದೆ. ಇನ್ನು ಒಟ್ಟ ಮಳೆನೇ ಬರಲಿಲ್ಲ ಅಂತಂದ್ರೆ ಅನಾವೃಷ್ಟಿ. ಅಂದ್ರೆ ಒಂದೇ ಸಮನೆ ಮಳೆ ಸುರಿಯುವ ಕಾಲವನ್ನ ಅತಿವೃಷ್ಟಿ, ಇನ್ನು ಮಳೆ ಬಾರದೇ ಇರುವುದನ್ನ ಅನಾವೃಷ್ಟಿ ಅಂತ ಕರಿತೀವಿ. ಇಂದ ಗಂಡ ಸತ್ತ ಹೆಂಡತಿ ವಿಧವೆ, ಗಂಡ ಸತ್ತ ಹೆಂಡತಿ ವಿಧವೆ. ಒಬ್ಬರು ಹೇಳಿದ ಗುಟ್ಟು ಮಾತನ್ನು ಇನ್ನೊಬ್ಬರಿಗೆ ಹೇಳುವ ಅವ್ರಿಗೆ ಏನಂತಿರ್ತೀವಿ? ಒಬ್ರಿಗೆ ಏನೋ ಹೇಳಿರ್ತೀವಿ, ಯಾರಿಗೆ ಹೇಳ್ಬೇಡತ್ತೀವಿ, ಅವ ಹೋಗಿ ಇನ್ನೊಬ್ರಿಗೆ ಹೇಳ್ದಂದ್ರೆ ಏನಂತೀವಿ? ಅವ್ನಿಗೆ ಏನಂತ ಕರಿತೀವಿ? ಅವ್ರ ಒಳ್ಳೆ ಮಾತೇ ನಿಂದ್ರಾಗಿಲ್ಲ ಒಂದಾಗ ಮತ್ತೊಬ್ರಿಗೆ ಇನ್ನೊಂದು ಮತ್ತೊಬ್ರಿಗೆ ಹೇಳ್ಕೋತ ಹೋಗ್ತಿರ್ತಾರ, ಅದಕ್ಕೆ ಚಾಡಿಕೋರ ಅಂತ ಕರಿತೀವಿ. ಓದು ಬರಹ ಬರುವವನಿಗೆ, ಯಾರಿಗೆ ಓದಕ್ಕ ಬರ್ಲಿಕ್ಕ ಬರ್ತದ ಅವನಿಗೆ ಏನಂತ ಕರಿತೀವಿ? ಅಕ್ಷರಸ್ಥ. ಏನ್ ಕರಿತೀವಿ? ಅಕ್ಷರಸ್ಥ. ಅವನಿಗೆ ಓದಕ್ಕೂ ಬರ್ಬೇಕು, ಬರ್ಲಿಕ್ಕೂ ಬರ್ಬೇಕು, ಅವನಿಗೆ ಏನಂತ ಕರಿತೀವಿ? ಅಕ್ಷರಸ್ಥ. ಯಾನಿಗೆ ಓದಕ್ಕ ಬರ್ಲಿಕ್ಕ ಬರಂಗಿಲ್ಲ ಅವನಿಗೆ ಏನಂತ ಕರಿತೀವಿ? ಅನಕ್ಷರಸ್ಥ. ಏನಂತೀವಿ? ಅನಕ್ಷರಸ್ಥ. ಏನ? ಅನಕ್ಷರಸ್ಥ ಅಂತ ಕರಿತೀವಿ. ಇನ್ನು ಕೆಲಸ ಮಾಡದ ವ್ಯಕ್ತಿ, ಕೆಲಸನೇ ಮಾಡಕ್ ಬರಲ್ಲ ಅವನಿಗೆ ಏನಂತ ಕರಿತೀವಿ? ಹಾ, ಒಟ್ಟು ಏನ್ ಹೇಳಿದ್ರು ಕೆಲಸ ಮಾಡಲ್ಲ ಅವ, ಸುಮ್ಮನೆ ಕುಂಡಿರ್ತಿರ್ತಾನ, ವೇಸ್ಟ್, ನಿರುಪಯುಕ್ತ. ಅವನಿಗೆ ಏನ್ ಕರಿತೀವಿ? ಸೋಮಾರಿ ಅಂತ ಕರಿತೀವಿ. ಮಾತನಾಡಲು ಬಾರದ ವ್ಯಕ್ತಿಗೆ ಮಾತು ಬಂದು ಗಪ್ಪುತ್ತವನಿಗೆಲ್ಲ ಒಟ್ಟ ಮಾತೇ ಬರಬಾರ್ದು ಅವನಿಗೆ. ನೀವು ಸಟ್ಕೊಂಡಳ ಗಪ್ಪ ಕುಂಡಿರ್ತೀರಿ, ಹೊಟ್ಟೆ ಒದರ್ದ್ರು ಹೋಗಿ ಕೊಡಂಗಿಲ್ಲ, ಆಳ ಮೂಕಲ್ಲಕ್ಕೆ ಬರಲ್ಲ, ಚಟ್ಕೊಂಡ್ರ ಅಂತ. ನೀನು ಒಟ್ಟ ಮಾತೇ ಬರಲ್ಲ ಅಂತಂದ್ರೆ ಮೂಕ ಅಂತ ಕರೀತಾರೆ. ಕಣ್ಣು ಕಾಣದ ವ್ಯಕ್ತಿ ಏ ಹಂಗೆ ಒಳಗೊಮ್ಮೆ ನೋಡ್ಕೊತ ಒಮ್ಮೆ ಖಾಲಿ ಬಿಡ್ತೀವಿ ನಾವು, ಅಲ್ಲಲ್ಲ, ಕಣ್ಣಿದ್ರು ಕಾಣಲಾರ್ದವ ಮತ್ ಬೇರೆ, ಕಣ್ಣೇ ಇಲ್ಲದವರು, ಕಣ್ಣೇ ಕಾಣಿಸಲ್ಲ ಅವನಿಗೆ ಕುರುಡ ಅಂತ ಕರೀತಾರೆ. ಇನ್ನು ಮೂರು ಕಣ್ಣು ಉಳ್ಳವನು ಮುಕ್ಕಣ್ಣ ಅಂತ ಕರಿತೀವಿ. ಏನ್ ಕರಿತೀವಿ? ಮುಕ್ಕಣ್ಣ. ಇನ್ನು ನಾಲ್ಕು ಮುಖ ಉಳ್ಳವನು ಚತುರ್ಮುಖ. ನಾಲ್ಕು ಮುಖ ಉಳ್ಳವನಿಗೆ ಏನಂತ ಕರೀತಾರೆ? ಚತುರ್ಮುಖ. ಇತರರನ್ನು ಅವಲಂಬಿಸಿದವನು, ಅವಲಂಬಿಸದವನು, ಅವಲಂಬಿಸದವನು, ಅವಲಂಬಿಸುವವನು ಅವಲಂಬಿಸದವನು ಅವಲಂಬಿಸಲ್ಲ, ಸ್ವಂತ ತಾನೇ ಅದನ, ಅವ ಸ್ವಾವಲಂಬಿ. ಏನವ? ಸ್ವಾವಲಂಬಿ. ಇನ್ನು ಅವಲಂಬಿಸುವವನು ಪರಾವಲಂಬಿ. ನೋಡಿ, ಇತರರನ್ನು ಅವಲಂಬಿಸುವವನು ಬರ್ತದೆ, ಸುವವನು ಬರ್ತದೆ. ಇಲ್ಲಿ ಬೀಸದವನು, ದವನ್ ನೋಡ್ರಿ, ವರ್ಡ್ ಮೂರು ಅಕ್ಷರ ನೀವು ನೋಡಿದ್ರಿ ಅಂದ್ರೆ ಎರಡು ಗೊತ್ತಾಗುತ್ತೆ. ಅವ್ರು ಹೆಂಗ್ ಕೊಡ್ತಾರೆ? ಇತರರನ್ನು ಅವಲಂಬಿಸುವವನು ಕೊಟ್ಟಾಳೆ, ನೀವು ಸ್ವಾವಲಂಬಿ ಬರೆದ್ರೆ ತಪ್ಪಾಗುತ್ತೆ. ಕ್ವಶನ್ ಹಂಗೆ ಕೇಳ್ತಿರ್ತಾರೆ. ಇತರರನ್ನು ಅವಲಂಬಿಸುವವನು, ಅವಲಂಬಿಸುವವನು ಪರಾವಲಂಬಿ, ಅವಲಂಬಿಸುವವನು. ಅವಲಂಬಿಸದವನು, ಸದವನು, ಸದವನು ಅದು ಸ್ವಾವಲಂಬಿ. ಇನ್ನು ಅಕ್ಷರ ಕಲಿಸುವವನು ಗುರು, ಶಿಕ್ಷಕ ಅಂತ ಕರಿತೀವಿ. ಗುರು ಅಥವಾ ಶಿಕ್ಷಕ ಅಂತ. ಬೆಳೆ ಬೆಳೆಯದೆ ಕಾಳು ಕಡಿ ದೊರೆಯದ ಕಾಲವನ್ನು, ಬೆಳೆನೇ ಬೆಳೆದಿಲ್ಲ, ಕಾಳು ಕಡಿನೇ ಸಿಗಲ್ಲ ಯಾವ, ಅದಕ್ಕೆ ಯಾವ ಕಾಲ ಅಂತೀವಿ? ಬರಗಾಲ ಅಂತ ಕರಿತೀವಿ. ಯುದ್ಧ ಮಾಡುವ ಸ್ಥಳ ಯುದ್ಧ ಭೂಮಿ ಅಥವಾ ರಣರಂಗ. ಯುದ್ಧ ಮಾಡುವ ಜಾಗ ಏನಿರ್ತಲ್ಲ ಅದಕ್ಕೆ ಯುದ್ಧ ಭೂಮಿ ಅಂತ ಕರಿತೀವಿ, ಇಲ್ಲ ರಣರಂಗ ಅಂತ ಕರಿತೀವಿ. ಆಮೇಲೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಇರುವ ಆಡಳಿತ, ನಾವೇ ಅಂದ್ರೆ ನಾವೇ ಆಯ್ಕೆ ಮಾಡಿ ನಮ್ಮವರಲ್ಲಿ ಮ್ಯಾಲ ಕೂತ್ಕೊಂಡು ಸರ್ಕಾರವನ್ನ ನಡೆಸ್ತಿದ್ರು ಅಂದ್ರೆ, ಆಡಳಿತ ಮಾಡ್ತಿದ್ರು ಅಂದ್ರೆ ಅದಕ್ಕೆ ಯಾವ ಸರ್ಕಾರ ಅಂತ ಕರಿತೀವಿ? ಪ್ರಜಾಪ್ರಭುತ್ವ. ಭಾರತ ಈಗಿರ್ತಕ್ಕಂಥ ಆಡಳಿತ ಎಂತದ? ಭಾರತದ ಯಾವ ಆಡಳಿತದ? ಪ್ರಜಾಪ್ರಭುತ್ವ ಆಡಳಿತದ. ಭಾರತದಲ್ಲಿ ಯಾವ ಆಡಳಿತದ?
ಪ್ರಜಾಪ್ರಭುತ್ವ ಆಡಳಿತ.
ಇದನ್ನು ಒಂದು ದೊಡ್ಡದಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ದೇಶ. ಭಾರತ ಒಂದು ಪ್ರಜಾಪ್ರಭುತ್ವ ದೇಶ. ಹೆಂಗ್ರಿ ಪ್ರಜಾಪ್ರಭುತ್ವ? ಇಲ್ಲಿ ನಾವೇ ಓಟ್ ಹಾಕ್ತಿವಿ. 18 ತುಂಬಿದ ತಕ್ಷಣ ವೋಟಿಂಗ್ ಹಾಕ್ತಿವಿ. ನಮ್ಮಲ್ಲಿ ಯಾರು 18 ಆಗನ ನಿಮ್ ನಿಂದಿರ್ತಾರ, ಗ್ರಾಮ ಪಂಚಾಯತ್ ಮೆಂಬರ್ ನಿಂದಿರ್ತಾರ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಏನದಂದ್ರ ವಿಧಾನ ಪರಿಷತ್ತು, ವಿಧಾನಸಭೆ, ರಾಜ್ಯಸಭೆ, ಲೋಕಸಭೆ. ಇಲ್ಲಿ ನಮ್ಮಿಂದನೇ ಆಯ್ಕೆ ಆಗಿ ಹೋಗಿರ್ತಕ್ಕಂಥ. ಹಾಗಾಗಿ ನೋಡ್ರಿ, ಜನರಿಂದ ಅಂದ್ರೆ ಪ್ರಜೆಗಳಿಂದ, ಜನರಿಂದ ಜನರಿಗಾಗಿ ಅಂದ್ರೆ ಪ್ರಜೆಗಳಿಗಾಗಿ ಇರುವ ಆಡಳಿತಕ್ಕೆ ಏನ್ ಕರಿತೀವಿ? ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಇನ್ನ ರಥವನ್ನು ನಡೆಸುವವನಿಗೆ ಏನಂತ ಕರಿತೀವಿ? ಸಾರಥಿ. ಶ್ರೀಕೃಷ್ಣ ಯಾರ ಸಾರಥಿಯಾಗಿದ್ದ? ಅರ್ಜುನನ ಸಾರಥಿ. ಅರ್ಜುನ ರಥದಾಗ ಯಾರು ಕುಂಡಿರ್ತಾರ ಅಲ್ಲಿ ಸಾರಥಿ ನಡ್ಸಕ್ಕ? ಶ್ರೀಕೃಷ್ಣ ಕೊಂಡಿರ್ತಕ್ಕಂಥದ್ದು. ನೆಕ್ಸ್ಟ್, ಹೆಂಡತಿಯನ್ನು ಕಳೆದುಕೊಂಡವನು ವಿಧೂರ. ಏನು? ವಿಧೂರ. ಇನ್ನ ತನ್ನ ಜೀವನ ಚರಿತ್ರೆ ತಾನೇ ಬರೆಯೋದು, ನನ್ನ ಕತಿ ನಾನೇ ಬರೆಯೋದು, ಹೆಂಗಾಯ್ತು, ಎಲ್ಲಿ ಜನನಾಯ್ತು, ಏನಾಯ್ತು, ನನ್ನ ಕತಿ ನಾನೇ ಬರ್ದಂದ್ರೆ ಅದಕ್ಕೆ ಆ ಒಂದು ಬುಕ್ಕಿಗೆ ಏನಂತ ಕರೀತಾರೆ ಅಂದ್ರೆ ಆತ್ಮಕಥನ ಅಂತ ಕರೀತಾರೆ. ಏನಂತಾರ? ಆತ್ಮಕಥನ. ಒಂದ್ಸಲ ಮತ್ತೊಮ್ಮೆ ನೋಡೋಣ. ದೇವರನ್ನು ನಂಬುವವನು ಆಸ್ತಿಕ, ದೇವರನ್ನು ನಂಬದವನು, ದೇಶಕ್ಕೆ ಹಿತ ಬಯಸುವನು, ಭಕ್ತ. ದೇಶಕ್ಕೆ ಅಹಿತ ಬಯಸುವವನು, ಕವಿತೆ ಬರೆಯುವವನು, ಕತೆ ಬರೆಯುವವನು, ಕತೆ ರಚಿಸುವವಳು, ಕವಿತೆ ರಚಿಸುವವಳು, ಮಡಿಕೆ ಮಾಡುವವ, ಚರ್ಮದ ವಸ್ತುವನ್ನು ಮಾಡುವ, ಹೊಲದಲ್ಲಿ ಕೆಲಸ ಮಾಡುವ, ಕಟ್ಟಿಗೆ ಕೆಲಸ ಮಾಡುವ, ಬೆಳ್ಳಿ ಬಂಗಾರ ವಸ್ತು ಸಾಮಾನುಗಳು ಮಾಡುವ ಅಥವಾ ಅಕ್ಕಸಾಲಿ, ದೋಣಿ ಮಾಡುವ, ಆನೆ ನಡೆಸುವ, ಒಂದೇ ಸಾಮಾನ್ಯ ಮಳೆ ಸುರಿಯುವ ಕಾಲ, ಮಳೆ ಬಾರದೇ ಇರುವ ಕಾಲ, ಗಂಡ ಸತ್ತ ಹೆಂಡತಿ, ಒಬ್ಬರು ಹೇಳಿದ ಗುಟ್ಟು ಮಾತನ್ನು ಇನ್ನೊಬ್ಬರಿಗೆ ಹೇಳುವ, ಓದು ಬರಹ ಬರುವವ, ಓದು ಬರಹ ಬಾರದವ, ಕೆಲಸ ಮಾಡದ ವ್ಯಕ್ತಿ, ಮಾತನಾಡಲು ಬಾರದ ವ್ಯಕ್ತಿ, ಕಣ್ಣು ಕಾಣದ ವ್ಯಕ್ತಿ, ಮೂರು ಕಣ್ಣು ಉಳ್ಳವನು, ನಾಲ್ಕು ಮುಖ ಉಳ್ಳವನು, ಇತರರನ್ನು ಅವಲಂಬಿಸದವನು, ಇತರರನ್ನು ಅವಲಂಬಿಸುವವನು ಪರಾವಲಂಬಿ. ಪರಾವಲಂಬಿ. ಅಕ್ಷರ ಕಲಿಸುವವನು ಗುರು ಅಥವಾ ಶಿಕ್ಷಕ. ಬೆಳೆ ಬೆಳೆಯದೆ ಕಾಳು ಕಡಿ ದೊರೆಯದ ಕಾಲ, ಯುದ್ಧ ಭೂಮಿಯ ಯುದ್ಧ ಮಾಡುವ ಸ್ಥಳ ರಣರಂಗ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಇರುವ ಆಡಳಿತ, ರಥವನ್ನು ನಡೆಸುವವನು, ಹೆಂಡತಿಯನ್ನು ಕಳೆದುಕೊಂಡ ವ್ಯಕ್ತಿ, ತನ್ನ ಜೀವನ ಚರಿತ್ರೆ ತಾನೇ ಬರೆಯುವನು. ಬರ್ಕೊಂಡು.